ಹಾಯ್, ಹಲೋ, ನಮಸ್ಕಾರ. Welcome to Apoorvamurthy YouTube channel. Guys, ಇದು ದುರ್ಗಾಷ್ಟಮಿ ಪೂಜೆ ಪಾರ್ಟ್ ಟೂ ಆಗಿರುತ್ತೆ, ಕಂಟಿನ್ಯೂ ವಿಡಿಯೋ ಆಗಿರುತ್ತೆ.
ಈ ಕೈಗೆ ಅರ್ಶಿನ ಹಾಕೋದು ಗೊತ್ತಲ್ಲ, ಈ ಮುತ್ತೈದೆಯರಿಗೆ ಏನು ಕೂತವ್ರೆ ಅಲ್ಲಿ ಗಂಟೆ ಹೋಗ್ಬಿಡಿ. ಲಕ್ಷ್ಮೀ ಜಾತವೇ ದೋ ಮಹಾವಹ ತಾ ಮಹಾವಹ ಜಾತವೇದೋ ಲಕ್ಷ್ಮೀ ಮಾತ್ನೋ ಹಾಕ್ಬಿಡ್ತಾರೆ. ತಾಂ ದೋಸ್ತಾಮಿರಣ್ಯ ಪ್ರಾಕಾರಮಾತ್ನೋ ಜ್ವಲಂತೆ ತೃಪ್ತಾಂ ತರ್ಪಯಂತೆ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿವ ಪಕ್ವಯೇ ಶ್ರಿಯೋ ಚಂದ್ರಾಂ ಪ್ರಭಾಸಾಯ ಯಸ್ಯಾಮಿರಣ್ಯಮಿಂದೆ ಯಂ ಗಾಮಕ್ಷಂ ಪುರುಷಾನಃ ಅಶ್ವಪೂರ್ವ ಅಶ್ವರ ಪಾಲಿಕೆ ಹೂವು ಬಿಡಿ ಹೂಗಳು ಏನಿರ್ತವ ತುಳಸಿ ಗಿಳಸಿ ಏನಿರ್ತಲ್ಲ ಯಸ್ಯಾಮಿರಣ್ಯಮಿಂದೆ ಯಂ ಗಾಮಶ್ವಂ ಪುರುಷಾನಃ ಪಾದಕ್ಕೆ ಹಾಕಿ ಇನ್ನೊಂದು ಐದೈದು ಹೂವು ಹಾಕೊಂಡ್ಬಿಡಿ. ಇನ್ನು ತುಳಸಿ ಎಲ್ಲ ಐತೆ, ಹಾಕಿ ಬೇಕಾದ್ರೆ ಏನು ತೊಂದರೆ ಇಲ್ಲ. ಅವ್ರೀಗ ನವದುರ್ಗಿಯರು ನಿಮ್ಗೆ ಎಲ್ಲರಿಗೂ ಏನೇನ್ ಬೇಕು ಬ್ಲೆಸ್ ಮಾಡ್ಕೊಂಡ್ರಪ್ಪ. ಏನೋ ಬರ್ತಾ ಎಲ್ಲರೂ ಮನೆಗೆ ಹೋಗಿ. ಯಸ್ಯಾಮಿರಣ್ಯಮಿಂದೆ ಯಂ ಗಾಮಶ್ವಂ ಪುರುಷಾನಃ ಅಶ್ವಪೂರ್ವ ರಥಮಧ್ಯಾನಸ್ತಿನ ದಪ್ರ ಚಂದ್ರಾಂ ಪ್ರಭಾಸಾ ಯಶಸಾ ಜಲಂತೆ ಶ್ರಿಯೋ ಲೋಕೆ ದೇವಜುಷ್ವಾಮುದಾರ ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇನಾಚ್ಯತಾಂ ದ್ವಾರುಣೆ. ಹಾ, ಬನ್ನಿ ಅಣ್ಣಯ್ಯ, ಹಾಕಿ ಅಣ್ಣ, ಲಾಸ್ಟ್ಗೆ ಹಾಕಿ. ಇನ್ನೇನು ಯಾರು ಇಲ್ಲ, ಇಲ್ಲೊಂದು ಇನ್ನೊಂದು ತಟ್ಟೆ ಕೊಡ್ತೀನಿ ಬನ್ನಿ. ಈಗ ನನ್ನ ಕಡೆ ಪಾದಕ್ಕೆ ಎರಡು ಸೇರಿ ಇಟ್ಕೊಳ್ಳಿ. ವನಸ್ಪತಿ ರಸೋಪೇ ಕುಮಾರಸ್ತಿತ್ಪತಿರ್ಮಂದಮಾನ ಪ್ರದೇ ನಾನಾಪರುದ್ರೋ ಪ್ರಯಂತಂ ಭೂರೇರ್ಧಾತಾರಂ ಶಶ್ವತಿಂ ಗೃಣೆ ಸತ್ವಂ ವೇಷಜಾರಾಸಸ್ಮೆ ಸಪ್ರಕಾಶ ಮಹಾದೇವ ಸರ್ವಾಂತಸ್ವಿರಾವಹ ಸಭಾಭ್ಯಾಂತರಂ ಜ್ಯೋತಿರ್ದೀಪೋಯಂ ರಾಜಾ ಸಂರಾಜೋ ಸೋಮೇನ ರಾಜ ಸೋಮೇ ಯೋ ರಾಜಾ ಸನ್ರಾಜೋ ವೈಜತೆ ದೇವತೋ ಹವೇ ಕುಂಚ ಭವತೆ ಏತಾವಂತೋ ವೈ ದೇವ. ದುರ್ಗಾ ಮಾತಾ ಕಿ, ನವದುರ್ಗಾ ದೇವಿ ಮಾತಾ ಕಿ, ಆದಿಶಕ್ತಿಯ ಚಾಮುಂಡೇಶ್ವರಿ ಮಾತಾ ಕಿ. ಶಿವಸಾಂಬಜೈ ನಮಃ ಪಾರ್ವತಿ ಪದೇ ನಮಃ. ಲಕ್ಷ್ಮೀ ವೆಂಕಟೇಶ್ವರ ಪಾದಾರ ಗೋವಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪಾ ಕೈ ಅಡ್ಡ ಕೂತ್ಕೊಳ್ಳಿ.
ಏನ್ ಮತ್ತೇನಾರು ಕೇಳ್ತಾ ಇದ್ದೀರಾ?
ಲಕ್ಕಿ ಓಡಾಡೋದು ಖುಷಿ ಪಡ್ತಾವಳೆ. ಚಿಕ್ಕಮ್ಮ ಚಿಕ್ಕಪ್ಪನೇ ಕಾಲಿಗೆ ಬೀಳ್ತಾವಳೆ, ಅವಳೊಳಗೆ ಖುಷಿ ಪಡ್ಕೊತಾವಳೆ.
ಮಾಡೋದು ಮಾಡ್ರವ. ಓಂ ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾ ದಾನಂಚ ದೇಹಿ ಮೇ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವ
ಒಂಚೂರು ಹಿಂಗೆ ಬಟ್ ಈ ಕಡೆ. ಹಾಂ,
ಮಂಗಳಾರತಿ ಆದ್ಮೇಲೆ ಆ ಕಡೆ ಕ್ರಾಸ್ ಆಗಿ ಫೋಟೋದವರು ವಸ್ತ್ರ ಕೊಡ್ತಾ ಇದ್ದಾರೆ ಒಬ್ಬೊಬ್ಬರ ಒಳಿಕೊಂಡು ನೀನ್ ಬರೋ ಕೊಡೋ.
ಹ್ಞೂ
ಇದಂ ಕನ್ಯಾ ಉಪಾವಿ ತದಾ ಪ್ರದಕ್ಷಿಣಾಕಂ ಸತತಾಂಬೂಲ ಕಾಮಯಮಾನಃ ಸುಭ್ಯಂ ಶುಭಂ ಸಂಪ್ರದತೆ ನಮಮ ನಮಮ. ಹಂಗೆ ಹೋಗಿ ಹಂಗೆ ತೊಡೆ ಮೇಲೆ ಇಟ್ಕೊಳ್ಳವ. ಹಾಂ, ಹಾಕ್ಬೇಕಲ್ಲ ಇಲ್ಲ
ಬರ್ತೈತೆ ಚೆನ್ನಾಗಿ.
ಹಾಂ ನಡ್ರಿ, ನೆಕ್ಸ್ಟ್ ಕೊಡಿ.
ನಂಗೆ ಕಾಣಿಸ್ತಿಲ್ಲ.
ಓ ನೈನ್.
ನೀವು ಅಮ್ದಿರೆಲ್ಲ ಹಿಂದಕ್ಕೆ
ಇಲ್ಲಿ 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 ಸ್ಮೈಲ್. ನಿಂದು
ಅಕ್ಕಿ ಹಾಕುವಾಗ ಇಟ್ಕೊಳ್ಳಿ. ಇದು ಮಡ್ಲಕ್ಕಿಗಳು ಅವ್ರ ಅಕ್ಷತೆ ಹಾಕುವಾಗ ಇಸ್ಕೊಬಿಡಿ. ಮಡ್ಲಕ್ಕಿ ತಬರ ಒಂಬತ್ತು
ಇಲ್ಲಿ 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 ಸ್ಮೈಲ್. ಹಾಗೆ
ಆಗುತ್ತೆ ಇಟ್ಕೊಳಕ್ಕೆ ಆಗಲ್ಲ ಅನ್ಸುತ್ತೆ. ಅಲ್ಲೇ ಮುಂದಕ್ಕೆ ಇಡವ, ಅಲ್ಲಿ ಪಕ್ಕಕ್ಕೆ ಗೊತ್ತಾಗಲ್ಲ. ಹಂಗೆ ಕೊಡವ ಮೇಲೆ ಎತ್ಕೊಟ್ರೆ ಓಕೆ ಬಿಡಿ.
ನೋಡಿ, ಹಾಗೆ ಮುಂದೆ ಇಲ್ಲಿ ನೋಡಿ, ಇಲ್ಲಿ ಸ್ಮೈಲ್. ಹಾಗೆ ಮೇಡಮ್ ಕಣ್ಣು ಮುಚ್ಕೊಳ್ಳಿ.
ನೆಕ್ಸ್ಟು
ಪಾಪು ಇಲ್ಲಿ ನೋಡು, ಸ್ಮೈಲ್. ಹಾಗೆ ಇರಿ.
ಕೊಟ್ಕೊಂಡೋಗಿ
ಓಕೆ, ಆಗಿದೆ.
ಎಲ್ಲ ಕೊಡು. ಮೇಘನಾಥ್ ಅಂತ ಏನಕ್ಕೆ
ಹಾಂ, ಇಲ್ಲಿ ನೋಡಿ, ಹಾಗೆ ಸ್ಮೈಲ್.
ಆ ಬಳೆನ ಒಳಕಿಡೋಣ, ಜಾರ್ತವೆ ಹಂಗೆ. ಎಸ್ ಎಸ್ ಇನ್ನೊಂದು
ಹಾಂ, ರೆಡಿ ರೆಡಿ ರೆಡಿ. ಇಲ್ಲಿ ಇಲ್ಲಿ ಈ ಕಡೆ ನೋಡು, ಕ್ಯಾಮ್ರಾ ನೋಡು, ಸ್ಮೈಲ್.
ಮಾಡಿ, ಒಟ್ಟಿಗೆ ಮಾಡಿ, ಅವ್ರು ಮಾಡ್ಬಿಡಿ. ಅಣ್ಣ ಹಿಂದಕ್ಕೆ ಬಂದ್ಬಿಡಿ ನೀವು, ಅಪೂರ್ವ ಮಕ್ಳು ಹಿಂದಕ್ಕೆ ಬಂದ್ಬಿಡಿ ಒಂದು ಫೋಟೋ.
ಇಲ್ಲಿ
ಈ ಕಡೆ ನೋಡ, ಈ ಕಡೆ ಮಗಳೇ,
ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಸ್ಮೈಲ್. ಓಕೆ
ಅಣ್ಣ ಹಿಂದಕ್ಕೆ ಬಂದ್ಬಿಡಿ ಹಂಗೆ. ಅವ್ರಿಗೆ ಮಕ್ಕಳಿಂದಕ್ಕೆ ನೀವು ಹೋಗಿ, ಅಷ್ಟು ಹೋಗಿ ನೀವೆಲ್ಲ ಬೇಗ ಬೇಗ ಅಲ್ಲೇ ನಿಂತ್ಕೊಳ್ಳಿ.
ಎಲ್ಲ ಬಂದ್ಬಿಡಿ ಹೆಂಗೆ.
ಕೆಂಪಿ ಚಂದನ
ಹೋಗಿ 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 ಬೇಗ ಹೋಗಿ, ಜಾಗ ಆಗುತ್ತೆ. ಆಗ್ಲಿಲ್ಲ ಅಂದ್ರೆ ಇಲ್ಲೊಂದು ಮೂರು ಜನ
ಹಾಂ ರೆಡಿ ರೆಡಿ.
ಅವ್ರನ್ನ.
ಬನ್ರಿ, ಯಾಕ್ರಿ ಬನ್ನಿ.
ದುರ್ಗಾ ಮಾತಾ ಕಿ, ದುರ್ಗಾದೇವಿ ಮಾತಾ ಕಿ, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಾತಾ ಕಿ.
ಫೋಟೋ ತೆಗಿ. ನಾವು ಹಿಂಗ್ ನಿಂತಿದ್ದೋ ತೆಗೀರಿ ಇನ್ನೊಂದು.
ಹಂಗೆ
ಅವಳು ಹೆಂಗೆ ಇಟ್ಕೊಳ್ಳಿ, ಅಷ್ಟು ಜನ ಇಟ್ಕೊಳ್ಳಿ, ಎತ್ಕೊಳ್ಳಿ, ಅವ್ರಿಗೆಲ್ಲ ಕೊಡಿ.
ಈಗಲೂ ಹಂಗೆ ನಿಲ್ತೀರಾ ಮತ್ತೆ?
ಹಂಗೆ ಪಾಸ್ ಪಾಸ್
ಆ
ಈಗಲೂ ಹಂಗೆ.
ಬನ್ನಿ ಮೀನಕ್ಕ,
ಈಗ್ಲೂ ಹಿಡ್ ಹಿಂಗ್ ಹಿಡಿತೀವಿ ಬಮ್.
ತಾಂಬುಡಿ ಜಾಸ್ತಿ ಜಾಸ್ತಿ ತೊಳಿ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾ ವಾ ಪಶುಮಾನ್ ಭವತಿ ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾ ಹಾಕಿ ಪುಷ್ಪವಾನ್ ಪ್ರಜಾ ವಾ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಯತನವಾನ್. ದುರ್ಗಾದೇವಿ ಮಾತಾ ಕಿ, ದೇವಿ ಚಾಮುಂಡೇಶ್ವರಿ ಮಾತಾ ಕಿ, ಮಾತಾ ದುರ್ಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಮಾತಾ ಅನ್ನಪೂರ್ಣೇಶ್ವರಿ ಮಾತಾ ಕಿ, ಮಹಾಲಕ್ಷ್ಮಿ ಮಾತಾ ಕಿ. ಯಾರೋ ಅವ್ರವ್ರ ತಾಯಿಗಳು ಇಸ್ಕೊಬಿಡ್ಲಿ. ಇಲ್ಲ ಬನ್ನಿ ಇಲ್ಲಿ ಬನ್ನಿ ನೀವು,
ಅಕ್ಷತೆ ಇದೆ ಅವ್ರ ಕೈಯಲ್ಲಿ ಹಾಕಿಸ್ಬಿಡಿ.
ಅಂತ ಅದು
ತಾಳೆ ಅಕ್ಷತೆ ಹಾಕ್ಸ್ಕೊಬಿಡಿ ನೀವಿಬ್ರು, ಆಮೇಲೆ ಮಿಕ್ತವರು ಹಾಕ್ಸ್ಕೊಡೋ.
ಇಲ್ಲಿ ಮಧ್ಯದಲ್ಲಿ ಮಗಿ
ಮಧ್ಯದಲ್ಲಿ ಹಾಕ್ಬಿಡ್ತೀರಾ? ಮಧ್ಯದಲ್ಲಿ ಹಾಕಿ
ಮಧ್ಯದಲ್ಲಿ ನೀವು ಬಗ್ಲಿಕೊಳ್ಳಿ, ಅವ್ರು ಹಾಕ್ತಾರೆ ಎಲ್ಲಾರು.
ಕೊಡೋಣ.
ಆ ಸ್ವೀಟ್ ಕೊಡಪ್ಪ, ಅವನ ಆಸೆ.
ಸ್ವೀಟ್ ಕೊಡಮ್ಮ.
ಏನ್ ತಂದ ಏನ್ ತಂದಿದ್ಯಾ?
ಎತ್ಕೊ ಬರವಾ ತಂದಿರೋದಕ್ಕೆ.
ಹಾ, ಇವಳು ಇವಳು ಇವಳ ಅದೃಷ್ಟ ಅದೇ ಹೇಳ್ದೆ, ನಿನ್ನ ಅದೃಷ್ಟ ನೋಡಿ ಅಂತ.
ಅದೆಷ್ಟನ್ನ?
Mysore ಪಾಕ್ ಇಷ್ಟನಾ? ಕಡಲೆ ಮಿಠಾಯಿ
ಹ್ಞೂ ಹ್ಞೂ ಇಡೋಣ ಇವಾಗ.
ಎಲ್ಲ ಹೋಯ್ತೀನಿ ಅಂತ.
ಹೋಯ್ತೀನಿ ಅಂತ.
ಹಾ ಬನ್ನಿ ಅಣ್ಣ, ನಮಸ್ಕಾರ ಹಾಕಿ. ಒಟ್ಟಿಗೆ ಅಲ್ಲೇ ನಮಸ್ಕಾರ ಹಾಕಿ, ಅಕ್ಷತೆ ಹಾಕಿ.
ಹಾಂ ಒಂಚೂರು ಹಿಂದೆ ಎಲ್ಲ ಈ ಕಡೆ ಬನ್ನಿ.
ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವ ಭದ್ರಂ ಪಶ್ಯೇಮಾಕ್ಷಪರ್ಯಯತ್ರ ಶ್ರೇರಂಗಯ
ಒಂದೇ ನಿಮಿಷ ಎಲ್ಲ ಈ ಕಡೆ ಬನ್ನಿ ಅಮ್ಮ, ಒಂಚೂರು ಈ ಕಡೆ.
ಎಲ್ಲಾರ್ನು ಈ ಕಡೆ ನೋಡಿ ಏನಿ.
ಬನ್ನಿ ಬರಿ ಶ್ರೇರಂಗಯ ತುಷ್ಟವಾಗಮ ಸತ್ನಾಭಿಃ ವಿಷೇಮ ದೇವಯಿತಾಂ ಯದಾಯುಃ ದೀರ್ಘಮಾಯುಃ.
ಅವರೆಲ್ಲ ಅವ್ರ ಅಕ್ಷತೆ ಹಾಕ್ತಾರೆ.
ಹಾಕು ಪುಟ್ಟ, ಹಾಕು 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 ಹಾಕು
ದೀರ್ಘ ಸುಮಂಗಲ್ಯ.
ಹಿಡ್ಕೊ ಈಗ.
ಅವ್ರ ತಾಯಂದ್ರೆ ಇಸ್ಕೊಂಬಿಡಿ ಅದನ್ನ, ಅವ್ರಿಗೆ ಮಡ್ಲಕ್ಕಿ ಹಂಗೆ ಎತ್ಕೊಡ್ತೀವಿ, ಎರಡು ಇಟ್ಕೊಳಕ್ಕಾಗಲ್ಲ. ಬರವ
ಅಮ್ಮ ಇಟ್ಕೊಳ್ಳಿ ಲಕ್ಕಿದು.
ಕೊಡಿ ಕೊಡಿ.
ಬನ್ನಿ.
ಬೆಳಗುವೆ ಜಯವೆಂದೋ ಬೆಳಗುವೆ ಸಕಲ ದೇವರಿಗೆ ಜಯ ದೇವ ಜಯ ದೇವ. ಬಿಂದೋ ಕಳೆನಾದಾದಿ ಜನಿಯಿಲ್ಲ
ಇಂದೋದರ ಮುಖಲೀಲೆ ಇಂದೋದರ ಮುಖಲೀಲೆ ಇಲ್ಲದೆಂದೆಂದೋ ಒಂದೇ ಪರಮತ್ತೋ ತಾನಾಗಿರುತ್ತೀರೆಂದೋ ತಾನಾಗಿರುತ್ತೀರೆಂದೋ ಒಂದಾರತಿಯನ್ನು ತಂದು ಒಂದಾರತಿಯನ್ನು ತಂದು ಬೆಳಗುವೆನೆಂದು ಜಯ ದೇವ ಜಯ ದೇವ. ಗುರು ಶಿಷ್ಯ ಶಿವಭಕ್ತ ಶಿವದೇವರೆಂದೋ ಶಿವದೇವರೆಂದೋ ವರ ಪೂಜಾ ಪೂಜಾಕ ವರ ಪೂಜಾ ಪೂಜಾಕ ಜನವೃದ್ಧರೆಂದೋ ಶರಲಿಂಗ ಮುಖವೋ ಆಗಿರಲೇ ಮಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ.
ವೇದಾಂತ ವಿಜ್ಞಾನ ಸನ್ಯಾಸ.
ಇಲ್ಲ, ಊಟಕ್ಕೆ ಇದಕ್ಕೆ ಎಲ್ಲ ಕೊಟ್ಬಿಡಿರಿ.
ನಿಂದು.
ಪ್ರಸಾದ ಕೊಡಕ್ ಬಂದಿದ್ರಲ್ಲಿ ಅವನಿಗೆ.
ಆಂಟಿ ಇಲ್ಲ ಹಿಡ್ಕೊ ಅಂತ ಅಂದಿದ್ದು.
ಅವ್ರು ಮಾಡಿಸಿ.
ಒಂಬತ್ತು ಜನ ಅವರ. ಕಾಲ್ಗೊಂಚಿದ್ರ ಕಾಲ್ಗೊಂಚೂರು ರಕ್ತ ಸವರಿದ್ರ ಅವ್ರ ಮುತ್ತೈದೆ ಪೂಜೆ ಅಂದ್ರೆ ಕಾಲ್ಗೆಲ್ಲ ಸವರ್ಬೇಕು.
ಸುಮ್ಮನೆ ಫುಲ್ ತಡೆದು ಲಾಸ್ಟ್ ಒಂದಿನ ಮುಗೀತು.
ನಮ್ ಬೈ ಮಾಡ್ತಾರೆ ಬಿಡಿ ಅಲ್ಲಿ ಅಲ್ಲಣ್ಣ.
ಹಾಂ.
ದಾನಂ ದುರ್ಗಾ ಮಾತಾ ಪ್ರೀತಿಂ ಸದಕ್ಷಿಣಾಕಂ ಸದಾ ಕಾಮಯ ಮಾನಃ ಸ್ತುಭ್ಯಂ ಅಹಂ ಸಂಪ್ರದದೆ ನಮಮ ನಮಮ. ಭುಜದ ಮೇಲೆ
ಎಲ್ಲ ಇಲ್ಲಿ ನೋಡಿ, ಹಾಗೆ ಒಂದೇ ಒಂದು ಇಟ್ಕೊಳ್ಳಿ.
ಹ್ಮ್, ಹೇಳಿ. ಉಪಾಯನ ದಾನಂ ಸದಕ್ಷಿಣಾಕಂ ದುರ್ಗಾ ಮಾತಾ ಪ್ರೀತಿಂ ಸದಕ್ಷಿಣಾಕಂ ಸತತಾಂಬೂಲ ಮಾನಃ ತುಭ್ಯಂ ಅಹಂ ಸಂಪ್ರದದೆ ನಮಮ ನಮಮ. ಆ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಖಾಲಿ ಮಾಡ್ಬಿಟ್ರು. ಆ ಬಳೆಗಳು, ಪ್ರಸಾದ, ಬಳೆಗಳು ಒಳಗಿನ ಮೇಲೆ ಕೊಡಿ ಎಲ್ಲ.
ಇಲ್ಲಿ ನೋಡಿ ಹಾಗೆ.
ನೋಡಿ ಅಣ್ಣ.
ಅಜ್ಜಿ ಒಂಚೂರು ಒಳಗಡೆ.
ಉಪಾಯನ ದಾನಂ.
ಹಾ, ಇಲ್ಲಿ ಉಪಾಯಣ.
ದಾನ.
ಹಾ, ಇಲ್ಲಿ ನೋಡಿ ಹಾಗೆ. ಈ ಕಡೆ ಬಂದ್ಬಿಡಿ.
ಪ್ರತಿಷ್ಠತಿ ದಾಂಪತ್ಯೋ ದೇವಿ ಅನುಗ್ರಹ ಸಿದ್ಧಿರಸ್ತು ಆಯುರಾರೋಗ್ಯ ಧನಕನಕ ವಸ್ತುವಾನಾಭಿವೃದ್ಧಿರಸ್ತು. ಒಳ್ಳೇದಾಗ್ಲಿ.
ಹಾಗೆ ಇರಿ.
ಹೇಳಿ.
ದುರ್ಗಾನುಗ್ರಹ ಸಿದ್ಧಿರಸ್ತು.
ಭರತಣ್ಣನೇ ಜಾಸ್ತಿ ಮಾಡಿರೋದು ಅಂತ ಅವ್ರದೇ ಹೈಲೈಟ್ ಆಗಿ ತೋರಿಸಿ.
ಪಾಪ ಅವರೇ ನೋ ಡ್ರೈವರ್, ಅವ್ರದ್ದು ಮಾಡ್ರಿ ಪಾಪ.
ಅವನೊಂದ್ ಎರಡು ದಿವಸನಾರು ಹೈಲೈಟ್.
ಒಳಗಡೆ ಟ್ರೋಲ್ ಆಗ್ಬಿಡ್ತಾರ ಬಿಡಿ.
ಬರ್ತೀರಾ? Bye bye bye, thank you so much.
ಒಳ್ಳೇದಾಗ್ಲಿ, ಹೋಗ್ ಬನ್ನಿ.
ಕೆಂಪಕ್ಕ ಬಾಯ್.
ಅವ್ರಿಗೆ ಗೊತ್ತಾಗ್ಲಿ ಅಂತ, ವ್ಲಾಗಲ್ಲಿ ಬರ್ಲಿ ಅಂತ.
ಹಾಂ ಹ್ಞೂ ಹಾಂ.
ಕಾಳು. ಅಷ್ಟೇ.
ಅಷ್ಟೇ. ಎಲ್ಲ ಇಷ್ಟ ಆಯ್ತಾ?
Full batting. ಅಣ್ಣ ಹಾಕಣ ಪಲಾವ್ ಹೆಂಗ್ ಮಾಡಿದ್ಯಣ್ಣ, ಸಖತ್ತ ಮಾಡಿದ್ಯಣ್ಣ, ಹಾಕಣ
ಹಾಗಾಗಿ ಬಿಡಿ, ಯಾಕೆ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲ್ಲ ನಮ್ಗೆ ಹಾಕಿರ ಇವ್ರಾದ್ರೂ ಹಾಕಿ.
ಹಾಕಣ. ಪಲಾವ್ ಮಾಡಿದ್ದಾರೆ ಗೈಸ್, ಸಖತ್ತಾಗಿ ಮಾಡಿದ್ದಾರೆ. ನಾನು ಯೂಟ್ಯೂಬರ್, ನಾನು ಲಾಗರು, ಅದಕ್ಕೆ ಯೂಟ್ಯೂಬಲ್ಲಿ ಬರ್ತೀರಾ
ಟೊಮೊಟೊ ಗೊಜ್ಜಾ?
ಗೈಸ್. ಊಟ ಮಾಡ್ತಾಯಿದ್ದೀವಿ, ಬಜ್ಜಿ, ಹಪ್ಳ, ಪಲಾವು ಹೇಗಿದೆ ಅಂತ ಕೇಳಕ್ಕೆ ಬಂದಿದ್ದಾರೆ.
ಹೆಂಗೆ ಮಾಡೋರು ಪಲಾವ್?
ಹ್ಞೂನಣ್ಣ, ಸಖತ್ತಾಗೈತಣ್ಣ, ಅಣ್ಣ ಸಖತ್ತಾಗೈತಣ್ಣ.
ತಿಂದಿಲ್ಲ ನೋಡಿ, ಇನ್ನೂ ರೊಟ್ಟಿ ತಿಂತಾ ಇದ್ದೀನಿ.
ರೊಟ್ಟಿ ಎಣ್ಗಾಯಿ ಹೆಂಗೆ ಮಾಡೋರು?
ನೋಡಿ ಗೈಸ್, ನಮ್ಮನ್ನು ಮಾತಾಡ್ಸೋದೇ ಇಲ್ಲ, ನಮಗೆ ಬೆಲೆ ಇಲ್ಲ, ಬೆಲೆ ಇರುತ್ತವ ನಾವಿರಲ್ಲ. ಹೋಯ್ತೀವಿ ಇವಾಗ ಊಟ ಮಾಡ್ಕೊಂಡು.
ಬಸ್ ಬತ್ತೈತೆ.
ಬಜ್ಜಿ ಹಾಕ ಕಪ್ಪಾಗ ರೊಟ್ಟಿ ಕಲರ್ ಹಾಕೋ ಬಜ್ಜಿ.
ತಿನ್ನೋಳು ನಾನು. ಹಿಂಗೆ ಗೈಸ್, ಹಿಂಗೆ ಬೆಲೆ ಇಲ್ಲ ನಮಗೆ.
ಇದೊಂದು ಮಾತ್ರ ಇವತ್ತು ಇದು ನೋಡಿಲ್ಲ, ಅಕ್ಟೋಬರ್ ಐದಕ್ಕಿರೋದು.
ನಾನು ಇವಾಗ ಓದ್ತೀನಿ, ಹೋಯ್ತೀನಿ ನಾನೀಗ.
ನಾನೇನು ಮಾಡೋಣ? ಅಕ್ಟೋಬರ್ ಐದಕ್ಕಿರೋದು ಇವತ್ತ ಬಂದರೆ
ಇನ್ಯಾರಿಗೂ ಬೇಕಿಲ್ಲ.
ಇದು ಒಂದೇ ದಿನ. ಓ, ಅದು
ನಮ್ಮ ಅಕ್ಕ ಬಾರಿಸ್ತಾವಳೆ, ಬಾರಿಸೋದ್ರಲ್ಲಿ ಸೂಪರ್ ಅವಳು, ಎಲ್ಲ ತುಂಬ್ಕೊಂಬಿಟ್ಟವಳೆ ಅವಳು ಪಾಪ.
ಮನೆಗಾಯ್ತು.
ಇಸ್ರಿ ಎಲೆ ಅವಳಿಗೆ,
ಪುನೀತ್ ಸ್ಟೋರಿಗೆ ಹೋಗಂತ ಹೇಳು.
ಅವರಿಬ್ರಿಗೂ.
ಇದು ಇದ್ರ ಎಲ್ಲ ಐತೆ ಹುಣಸೆ.
ಅಂಗಡಿ ಪುನೀತ್ ಸ್ಟೋರ್ಗೆ ಹೋಗಿ ಕೊಡಿ ಹೇಳು.
ಗೈಸ್, ನನ್ನ ತಂಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಡ್ಯೂಟಿಗೆ ಇಳ್ದಿದ್ದಾರೆ ಅವರ ಡ್ಯೂಟಿಗೆ. Very good Pink.
ಪಾಪು ಒಳಗಡೆಲ್ಲ ಮನ್ಸಕ್ಕಾಗಲ್ಲ, ಸರಿ ತಿನ್ಸ್ಬೇಕು.
ಹಾಂ, ಓ ಓ ಓ
ಅದು ಧೂಳು ಅಂದ್ರೆ ಧೂಳು ಅಂದ್ರೆ ಅವನ್ಗೆ, ನಮ್ಗೇನ್ ಧೂಳಿಲ್ಲ.
Good good. ಎಲ್ಲ ಊಟ ಎಲ್ಲ ಮುಗಿಸಿ ಎಲ್ಲ ಕಂಪ್ಲೀಟ್ ಆಯಿತು.
ಕಸನೇ ಹೊಳಿಗೆ ಉಣ್ಕೊಂಡು
ಇವರು ಫೋಟೋಗ್ರಾಫರ್ ಅಷ್ಟೊಂದು ಫೋಟೋ ತೆಗೆದಿದ್ರು, ಇವ್ರಿಗೆ ಸಾಲಿಲ್ಲ, ಫೋಟೋ ತೆಕ್ಕೊಳ್ತಾ ಇದ್ದಾರೆ ಇವರು, ಫೋಟೋ ತೆಗಿತಾ ಇದ್ದಾರೆ. ಏನು ಮಾಡ್ತಿದ್ದಾರೆ ನಮ್ಮ ಲಡ್ಡು? ಲಡ್ಡು ಲಡ್ಡು ಇವತ್ತು ಲಡ್ಡು ಅಂತೂ ಲಾಗಕ್ಕೆ ಬಂದೇ ಇಲ್ಲ. ಲಡ್ಡು ಫುಲ್ ಬ್ಯುಸಿ ಎಲ್ಲರ ಹತ್ರ. ಲಡ್ಡು ಇಲ್ಲಿ ಆಯ್ ಮಾಡು ಲಡ್ಡು. ನನ್ನ ಜೊತೆ ಮಾತಾಡ್ತಾ ಇಲ್ಲ, ಮುನ್ಸ್ಕೊಂಡಿದ್ದಾನೆ ಲಡ್ಡು. ಹಾಂ, ಆಯ್ ಆಯ್. ಏನು ನಿಮ್ಮದು, ಏನು ನಿಮ್ಮದು? ಹಾಯ್ ಮಾಡಿಲಿ ಲಡ್ಡು ಲಡ್ಡು ಲಡ್ಡಮ್ಮ. ಇದೆ ಗೈಸ್ ಇವತ್ತಿನ ಅಪ್ಡೇಟ್ ಬಂದು ನೆಕ್ಸ್ಟ್ ನಾಮಕರಣಕ್ಕೆ ನಾಮಕರಣಕ್ಕೆ ಈ ಥರ ಎಲ್ಲ ಜರ್ಮನ್ ಟೆಂಟ್ ಹಾಕ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ಡೆಕೋರೇಷನ್ ಬರುತ್ತೆ, ಈ ಥರ ಎಲ್ಲ ಟೆಂಟ್ ಹಾಕ್ಬಿಟ್ಟು ಹೋಗಿದ್ದಾರೆ. ನಮ್ಮಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಫಸ್ಟೇ ನಾವು ಮುಂಜಾಗ್ರತೆ ವಹಿಸಿ ಈ ಥರ ಎಲ್ಲ ಹಾಕಿ ಹೋಗಿ ಮಾಡೋಗಿದ್ದಾರಪ್ಪ. ಕೈಯೆಲ್ಲ ಪೇಯ್ನ್ ಆಗಿದೆ, ಶೋಲ್ಡರೆಲ್ಲ. ನಮ್ಮ ಮಕ್ಳಿಗೆ ಆಟ ಆಡೋಕ್ಕಂತೂ ಫುಲ್ ಖುಷಿ. ಯಾವ ಪೂಜೆಗೂ ಇಲ್ಲ, ಏನಕ್ಕೂ ಇಲ್ಲ ಇವರು. ಆಟ ಆಟ ಆಟ. ಏನೋ ಸರ್ಚ್ ಮಾಡ್ತಾವ್ರಲ್ಲ ಇವರು, ಏನು ಮಾಡ್ತಾವ್ರೆ?
ಏ ಕಲರ್
ಕಲರ್ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದಾರೆ ಇವರು. ಏನಮ್ಮ ಲಕ್ಕಿ, ಏನಮ್ಮ? ಮಳೆ ಬಂತು, ಮಳೆ ಬಂತು. ಇಷ್ಟೇ ಗೈಸ್, ಇವತ್ತಿನ ದಿನ ಹೀಗಿತ್ತು, ಸಕ್ಕತ್ತಾಗಿತ್ತು. ಪೂಜೆ ಅಂತೂ ಸೂಪರಾಗಿ ಮಾಡಿದ್ರು. ಪೂಜೆ ಎಷ್ಟು ಚೆನ್ನಾಗಿತ್ತು ಅಂದರೆ ಯಬ್ಬ, ನಿದ್ದೆನೇ ಮಾಡಿಲ್ಲ, ಹಿಂಗೆ ಹಿಂಗೆ ಕಣ್ಣು ಕೂಡ ಮುಚ್ಚಿಲ್ಲ. ನಿನ್ನೆ ಬಂದವರವರು, ಏ ಚುಪ್, ನಿನ್ನೆ ಬಂದವರವರು ತ್ರೀ ಓ ಕ್ಲಾಕ್ ಗಂಟ ಪೂಜೆ ಮಾಡಿದ್ರು, ಮಲಗಲೇ ಇಲ್ಲ. ಹಿಂಗೆ ನಾ ಅವ್ರು ಹೋಗಿ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ಮಲ್ಕೊಂಡು ಫೈವ್ ಓ ಕ್ಲಾಕಿಗೆ ಬಂದರು. ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಮಲಗಲೇ ಇಲ್ಲ. ಇವಾಗ ಎಲ್ಲ ಮುಗೀತು, ಮಳೆ ಕೂಡ ಬಂತು. ಪೂಜೆ ಆದಮೇಲೆ ನಾವೇನಾದ್ರು ಪೂಜೆ ಮಾಡಿಸಿದ್ರೆ, ಯಾವ್ದಾದ್ರು ಟೆಂಪಲ್ಗೆ ಹೋಗಿದ್ರೆ ಅದು ಮಳೆ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ನಾವಿವತ್ತು ಪೂಜೆ ಮಾಡಿಸಿರೋದಕ್ಕೂ ಮಳೆ ಬಂದಿರೋದಕ್ಕೂ ಶುಭ ಶುದ್ಧಿ ಶುಭ ಶಕುನ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹೇಳೋದು, ಅಷ್ಟೇ ಇವತ್ತಿನ ದಿನ ಸಕ್ಕತ್ತಾಯಿತು ಪೂಜೆ ಮಾತ್ರ. ಇನ್ನು ಏನೇ ನಾಳೆ ಇಲ್ಲ ನಾಡಿದ್ದು ನಾಮಕರಣ, ಟೂ ಡೇಸ್ ಇದೆ ನಾಮಕರಣ. ಇನ್ನು ಎಲ್ಲ ತುಂಬ ಇದೆ ನೋಡಿ. ಮಳೆ ಬಂದ್ರೂ ಸೌಂಡು, ಮಳೆ ಸೌಂಡು ಎಷ್ಟು ಚೆನ್ನಾಗಿದೆ. ಆಚೆ ಮಳೆ ಹುಯ್ತಿದೆ. ಇಷ್ಟೇ ಗೈಸ್, ಇವತ್ತಿನ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all, bye.
Next ಮನೋಣ್ಣನ ಅಲ್ಲ, ನಾನೇ.
ನಾನು ಹೆಂಗೆ ನಾನು ಏ ಮನೋಜ್ ನಾನು.
ಕಾಣಿಸ್ತಾ ಇಲ್ಲ ಅವರು. ಮನಿಕಬೇಕಾ?
ನೈಟು ಊಟ ಮಾಡಿ ಗೈಸ್.
ಅರಗ್ಸಕ್ ಆಗಲ್ವಲ್ಲ ಇಲ್ಲಿ.
ಹಾಂ, ಆಗ್ತಿಲ್ಲ ಅಲ್ಲ, ಕಿರ್ಚಾಡ್ತಿದ್ದಾರೆ. ನಮಗೆ ನಿದ್ರೆ ಬರ್ತಿದೆ, ನಿದ್ರೆ ಮಾಡೋಕೆ ಬಿಡ್ತಾ ಇಲ್ಲ ಇವರು, ಕಿರ್ಚಾಡ್ತಿದ್ದಾರೆ ಈ ಥರ. ನಮ್ಮ ಲಡ್ಡುನೂ ಕೂಡ ಮಲಗಿಲ್ಲ. ನಮ್ಮಲ್ಲಿ ಹೆವಿ ಚಳಿ ಇದೆ, ಮಳೆ ಇದೆ. ಹಾಂ, ಪೂಜೆ ಎಲ್ಲ ಮುಗಿಸಿ ನೈಟ್ ಊಟ ಮುಗಿಸಿ ಈ ಥರ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ.
ಸಮಾನ ಅವ್ರಿಬ್ರೇ ಆಡೋದು.
ಬಟ್ ನಂಗೆ ನಿದ್ದೆ ಬರ್ತಿದೆ, ಇವ್ರು ಆಡ್ತಾ ಇರೋದ್ರಿಂದ ನಿದ್ರೆನೂ ಹೋಗ್ಬಿಟ್ಟಿದ್ದೆ. ನಾನು ಆಡೋಣ ಅಂತ ಬಂದೆ ಇಲ್ಲಿಗೆ.
ನಮ್ಮನೆ ಹರ್ಷ ಚಿಕ್ಕ ಲೋಟ ದೊಡ್ಡ ಲೋಟ
ವಾವ್, ಇವರಿಬ್ರು ಚೆನ್ನಾಗಿ ಆಡ್ತಿದ್ದಾರೆ ಅಲ್ವಾ?
ಚೆನ್ನಾಗ್ ಆಡ್ತಾರ ಅವ್ರಿಬ್ರು.
ಚೆನ್ನಾಗಿ ಆಡ್ತಿದ್ದಾರೆ ಇವರಿಬ್ರು. ಇನ್ಯಾರೂ ಆಡಲ್ಲ, ಎಲ್ಲ ಬಿಲ್ಡಪ್ಪು ಸುಮ್ಮನೆ.
ನಾನಂತೂ ಆಡ್ತಾನೆ ಇಲ್ಲ ಅದಕ್ಕೇನೆ.
ಇಬ್ರು ಇದ್ದಾರೆ, ನೆಕ್ಸ್ಟ್ ಬರ್ತಾರೆ, ಫುಲ್ ಬಿಲ್ಡಪ್ ಅವರು.
ಅವ್ರ ಹಿಂಗ ಓ ಇಲ್ಲ ಇಲ್ಲ ಇಲ್ಲ.
ವಾವ್, ಒಂದ್ ನಿಮಿಷ ಆಯ್ತು ನಿಮ್ದು.
ಹನಿಯಣ್ಣ ಕಷ್ಟ ಇಷ್ಟೋ ತನಕ ನೀವು ಆಡೇ ಇಲ್ಲ, ನಾನು ಎರಡ್ ಸರಿ.
ಬಂದ್ರು ನೆಕ್ಸ್ಟು.
ಹಿಂಗ್ ಕೊಟ್ರೆ ಎಲ್ಲ
ವಾವ್.
ಅದ್ ಹೆಂಗ್ ಹೊಡಿತಾರೆ ಅದು ಹೋದ್ಮೇಲೆ ಹೊಡಿಯೋದು.
ವಾವ್.
ಚಂದನ ಎರಡೇ ಬಾಲ್ ಹೊಡಿಯೋದು.
ಇವಾಗ ಬಂದರು ನಮ್ಮ ಟೀಚರು.
ಆಡಕ್ಕಾಗಲ್ಲ.
ಬಂದರು ಬಂದರು ಟೀಚರು ಬಂದರು.
ಅಲ್ಲಿ ಫೋನ್ ಅಯ್ಯೋ.
ಡೆಡಿಕೇಶನ್ ತುಂಬಾ ಇದೆ ಚೆನ್ನಾಗಿ ಅವ್ರದ್ದು.
ಫೋನ್ ಬಿದ್ರು ಫೋಕಸ್ ಮಾಡ್ದಾನೆ.
ಔಟ್.
ನೋಡಿ ಗೈಸ್.
ಐಸ್ ಇಷ್ಟೇ ಇವರ ಆಟ. ನಾವಿವಾಗ sleeping. Good night, bye bye bye, good night. ನಾನು ಹೋಗಿ ಮಲ್ಗ್ತೀನಿ. Bye, good night.